ನಮ್ಮಲ್ಲಿ ಎಲ್ಲ ಥರದ ರಾಜಕೀಯವಾಗಿ ಕೆಲಸ ಮಾಡ್ತಿರ್ತಕ್ಕಂಥಿದ್ದಾರೆ, ಲೆಫ್ಟ್ನವ್ರು ಇದ್ದಾರೆ, ಇನ್ಫ್ಯಾಕ್ಟ್ ರೈಟ್ನವರು ಇದ್ದಾರೆ. ಜಾತಿ ನೋಡ್ತಾ ಇಲ್ಲ, ಧರ್ಮ ನೋಡ್ತಾ ಇಲ್ಲ, ಮತ್ತು ನಾವು ದೇವರು ಅಂತ ಮಾತಾಡೋದಿಲ್ಲ. ನಾವು ಮಾತಾಡ್ತಾ ಇರೋದು ಮಹಿಳೆಯರಿಗೆ ನ್ಯಾಯ ಬೇಕು. ಇಲ್ಲಿ ಕೊಂದವರು ಯಾರು ಅನ್ನೋಂಥದ್ದನ್ನು ನೀವು ಹೇಳಬೇಕು.
ಅವರು ಲೆಫ್ಟಿಸ್ಟು ಅಲ್ಲ, ನಾನು ರೈಟಿಸ್ಟು ಅಲ್ಲ ಅಂತ, ನಾನು ಬರೀ ಮಹಿಳೆ ಅಂತ ಹೇಳಿರೋ ಅಂಥದ್ದು ಅದು ಬಹಳ ಸೂಕ್ತವಾಗಿದೆ, ಬಹಳ ಸಮಂಜಸವಾಗಿದೆ. ನಾವು ಎಲ್ಲರ ಜನರು ಸಹಿ ಸಂಗ್ರಹ ಮಾಡ್ತಿದ್ದೀವಿ. ಇದು ಕೂಡ ಜನರಿಂದ ಬಹಳ ಒಳ್ಳೆ ಸ್ಪಂದನೆ ಸಿಗ್ತಿದೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ CBI court 2023ರಲ್ಲಿ ಆದೇಶ ಕೊಟ್ಟಿದೆ. ಅದನ್ನ ಹೈಕೋರ್ಟ್ 2024ರಲ್ಲಿ ಎತ್ತಿ ಹಿಡ್ದಿದೆ. ಇದನ್ನ ಸರ್ಕಾರ ಕೂಡಲೇ ಈ ಆದೇಶನ ಜಾರಿ ಮಾಡಬೇಕು ಅಂತ.
ಏನೆಲ್ಲ ತಪ್ಪಾಗಿದೆ ಅದನ್ನು ಸರಿಪಡಿಸಿ ಅಂತ ಹೇಳ್ತಾ ಇದ್ದೇವೆ. ಮುಂದೆ ಅದಕ್ಕೆ ಸರಿಯಾಗಿ ಅವರು ಸ್ಪಂದಿಸದಿದ್ದರೆ ಮುಂದೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಮುಂದುವರಿತೇವೆ.